N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಶ್ರೀ ಗುರು ವೀರಘಂಟಿ ಮಡಿವಾಳೇಶ್ವರ ಜಾತ್ರೆ ನಿಮಿತ್ತವಾಗಿ ಕಲಕೇರಿ ಪೊಲೀಸ್ ಠಾಣೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಮಾನ್ಯ ಪಿಎಸ್ಐ ಸುರೇಶ್ ಮಂಟೂರ್ ಇವರ ನೇತೃತ್ವದಲ್ಲಿ ಕಲ್ಕೇರಿ ಜಾತ್ರೆ ಬಹಳ ವಿಜೃಂಭಣೆಯಿಂದ, ಶಾಂತಿ ರೀತಿಯಿಂದ, ಯಾವ ಘಟನೆಗಳು ನಡೆಯದಂತೆ ಎಲ್ಲಾ ಗ್ರಾಮ ಪಂಚಾಯಿತಿಯವರು, ಗ್ರಾಮಸ್ಥರು ಮತ್ತು ಎಲ್ಲಾ ಕಮಿಟಿಯವರು ನಡೆಸಬೇಕು ಎಂದು ತಿಳಿಸಿದರು. ಕಲಕೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ರಾಜ್ ಅಹಮದ್ ಸಿರಸಗಿ, ಉಪಾಧ್ಯಕ್ಷರು ವಿಜಯಲಕ್ಷ್ಮಿ ಪರಶುರಾಮ್ ಬೇಡರ್, ಗ್ರಾಮ ಪಂಚಾಯಿತಿ ಸದಸ್ಯರು ಸುಧಾಕರ್ ಅಡಿಕಿ ಇವರು ನಮ್ಮ ಕಲಕೇರಿ ಶ್ರೀ ವೀರ ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರ ಜಾತ್ರೆ ಜೋಡು ತೇರಿನ ರಥೋತ್ಸವ ನಡೆಯುವುದು. ದಿನಾಂಕ ಡಿಸೆಂಬರ್ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಸಾಯಂಕಾಲ ಐದು ಗಂಟೆಗೆ ರಥೋತ್ಸವ ನಡೆಯುವುದು. ಎಲ್ಲಾ ಪೊಲೀಸ್ ಸಿಬ್ಬಂದಿ ವರ್ಗದವರು, ಎಲ್ಲಾ ಊರಿನ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿಯವರು ಸೇರಿ ಯಾವ ಘಟನೆಗಳು ನಡೆಯದಂತೆ ಶಾಂತ ರೀತಿಯಲ್ಲಿ ನಡೆಯಿತು ಎಂದು ತಿಳಿಸಿದರು. ಇವರು ಗ್ರಾಮ ಪಂಚಾಯಿತಿ ವತಿಯಿಂದ ಎಲ್ಲಾ ರಸ್ತೆಗಳು ದುರಸ್ತಿ, ಗ್ರಾಮದೊಳಗೆ ಎಲ್ಲಾ ಬೆಳಕಿನ ವ್ಯವಸ್ಥೆ, ಬಂದಂತ ಭಕ್ತರಿಗೆ ನೀರಿನ ವ್ಯವಸ್ಥೆ ಮಾಡುತ್ತೇವೆ ಎಂದು ತಿಳಿಸಿದರು. ತಾಲೂಕಾ ಪಂಚಾಯಿತಿಯ ಮಾಜಿ ಸದಸ್ಯರ್ ಲಕ್ಕಪ್ಪ ಬಡಗೇರವರು, ನಮ್ಮೂರ ಜಾತ್ರೆ ಜೋಡು ರಥೋತ್ಸವ ನಡೆಯುವುದು. ಜಾತಿ ಮತ ಎನ್ನದೆ ಎಲ್ಲರೂ ಒಂದಾಗಿ ಜಾತ್ರೆಯನ್ನು ಅದ್ಧೂರಿಯಿಂದ ಶಾಂತಿ ರೀತಿಯಿಂದ ನಡೆಯುತ್ತದೆ ಎಂದು ತಿಳಿಸಿದರು. ಕಾಸಿಂ ಸಾದ್ ನಾಯ್ಕೋಡಿ, ಹುಸೇನ್ ನಾಯ್ಕೋಡಿ, ವಿಶ್ವನಾಥ್ ರಾಠೋಡ್, ಮಹಮ್ಮದ್ ಕೆಂಬಾವಿ, ವಿನೋದ್ ವಡಿಗೇರ್, ಜಾತ್ರೆಯ ತೇರಿನ ಕಮಿಟಿಯ ಸಣ್ಣ ಶರದಯ್ಯ ಗದ್ದಗಿ ಮಠ, ದೇವು ಕಡ್ಕೋಳ್, ಸಂಗಪ್ಪ ಬೈಚ್ಬಾಗ್, ಸಂಗು ದೇಸಾಯಿ, ಪರಶುರಾಮ್ ವಡ್ಡರ್, ಸಂತೋಷ್ ಕಡ್ಕೋಳ್, ಈರಯ್ಯ ಕದ್ದಿಗಿ ಮಠ್, ಮಡಿವಾಳಪ್ಪ ಗೊಂಶೆಟ್ಟಿ, ಪ್ರಶಾಂತ್ ಬಡ್ಗೇರ್, ದೇವು ಮಾಗಣಗೇರಿ, ರವಿ ಹಿರೇಮಠ್, ಕಲಕೇರಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮಸ್ಥರು, ಎಲ್ಲಾ ಪೊಲೀಸ್ ಸಿಬ್ಬಂದಿ ವರ್ಗ, ಊರಿನ ಹಿರಿಯರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ, ಮನಗೋಳಿ.
ಈ ರೀತಿ ವ್ಯವಸ್ಥೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ತಾವು ಕೂಡ ಬಂದು ಏನೋ ಮುಂದಿನ ಬಾಗಿಲಿಂದ ಹೋಗಿ ಹಿಂದಿನ ಬಾಗಿಲು ಬರಲಿಕ್ಕೆ ಅಲ್ಲಿ ಕೂಡ ಸಿಬ್ಬಂದಿ ನಿಯೋಗ ಮಾಡುವಂಥದ್ದಾಗಬೇಕು. ಜೊತೆಗೆ ತೇರು ಸಾಗುವ ಸಂದರ್ಭದಲ್ಲಿ ಏನು ನೀವು ಡ್ರೆಸ್ ಕೋಡ್ ಹೇಳಿದ್ರಿ, ಆ ಡ್ರೆಸ್ ಕೋಡ್ ಸುಮಾರು ಎರಡ್ನೂರು ಎರಡ್ನೂರಲ್ಲಿ ಕನಿಷ್ಠ ಒಂದು ಐದುನೂರು ಟಿ ಶರ್ಟ್ಗಳನ್ನು ನಾವು ತರಿಸ್ತೀವಿ ಸರ್ ಪ್ರತಿ ವರ್ಷ. ಅದರಲ್ಲಿ ಟಿ ಶರ್ಟ್ ಹಾಕೋರೇ ಅಲ್ಲಿ ತೇರಿನ ವ್ಯವಸ್ಥೆ ಮಾಡ್ತಾರಂತಿಲ್ಲ, ಕೆಲವೊಬ್ರು ಟಿ ಶರ್ಟ್ ಹಾಕ್ಲಾರ್ದವ್ರು ಮಾಡ್ತಾರೆ. ಅದಕ್ಕೆ ನಮ್ಮ ನೀವು ಸಹಕಾರ ತಗೊಂಡು ಅಲ್ಲಿ ಏನು ಮುಂಭಾಗದಲ್ಲಿ ಏನು ವ್ಯವಸ್ಥೆ ಮಾಡ್ತಿರ್ತಾರ ಅದನ್ನು ನಾವು ನಾವೆಲ್ಲ ನಿಮ್ಗೆ ಹೇಳ್ತೀವಿ. ಆ ರೀತಿ ನಮ್ಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಒಟ್ಟಾರೆ ಹೇಳ್ಬೇಕಂದ್ರೆ ಪ್ರತಿ ವರ್ಷ ಕೂಡ ತಮ್ಮ ಏನು ಸಿಬ್ಬಂದಿ ಎಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಗೆ ಸಹಕಾರ ಮಾಡ್ತೀರಿ, ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಪ್ರಾರಂಭ ಆಗೋದು.
ಅದಕ್ಕೆಲ್ಲ ತಮ್ಮ ವಿಶೇಷವಾಗಿ ತಮ್ಮ ಒಂದು ಏನು ಸಹಕಾರ ಕೂಡ ಬಹಳ ಮಹತ್ವದ್ದು. ಜಾತ್ರೆ ಅಂತ ಕೇಳಿದ್ರೆ ಇಲ್ಲಿ ಅವತ್ತಿನ ದಿನ ಜಾತ್ರೆ ದಿನ ಬಿಟ್ಟು ಜಾತ್ರೆ ಹಿಂದಿನ.
ಆ ಕಮಿಟಿಯ ಮುಖೇನ ಊರಿನಲ್ಲಿರುವಂತಹ ಪ್ರತಿಯೊಂದು ಆ, ಆ, ರಸ್ತೆಗಳಿಗೆ ಒಂದು ಗರ್ಸ್ ಹಾಕುವುದರ ಮುಖಾಂತರ, ಆ, ಸ್ವಚ್ಛಗೊಳಿಸುವುದರ ಮುಖಾಂತರ, ಚರಂಡಿಗಳನ್ನು ತೆಗೆಸಿ ಸ್ವಚ್ಛ ಮಾಡುವುದರ ಮುಖಾಂತರ ಮತ್ತು ಆ, ಆ, ನಮ್ಮ ವಿದ್ಯುತ್ ಕಂಬಗಳಿಗೆ ಫೋಕಸ್ ಲೈಟ್ ಹಾಕುವುದರ ಮುಖಾಂತರವಾಗಿ ಆ, ಅನೇಕ ಕೆಲಸಗಳು ಊರ ಸ್ವಚ್ಛ ಮಾಡುವಂತಹ ಒಂದು ಜವಾಬ್ದಾರಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರ ಸದಸ್ಯರು ಕೂಡಿ ಚರ್ಚೆ ಮಾಡಿ ಒಂದು ಕಮಿಟಿಯನ್ನು ರಚನೆ ಮಾಡಿ ಮತ್ತು ನೀರಿನ ಅವ್ಯವಸ್ಥೆ ಆಗಬಾರ್ದು ಅಂತ ಒಂದು ಆ, ನಾವು ಜಾತ್ರೆ ಕಂಟಿನ್ಯೂ ಹದಿನೈದು ದಿವಸ ಸಹಿತ ಈ ರೋಡಿನ ಮೇಲೆ ನೀರು ಹೊಡೆಯುವಂಥ ಒಂದು ವ್ಯವಸ್ಥೆ ಧೂಳಾಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಆ, ಬಂದ ಪ್ರಯಾಣಿಕರಿಗೆ ಪ್ರಯಾಣಿಕರಿಗೆ ನೀರಿನ ತೊಂದರೆ ಕೂಡ ಆಗಬಾರ್ದು, ರಸ್ತೆ ಯಾವುದೇ ರೀತಿಯಾದಂಥ ಅಪಘಾತಗಳು ಆಗಲಾರ್ದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಕೂಡ ಪಂಚಾಯತಿಯವರು.
ಹೇಳ್ಬೇಕಾಗ್ತಾ ಇದೆ. ಬಂಧುಗಳೇ, ಕಲ್ಕೇರಿ ಗ್ರಾಮದ ಮಡಿವಾಳೇಶ್ವರ ಜಾತ್ರೆಗೆ ಬರೇ ಕೇವಲ ಏನು ಜಿಲ್ಲೆಯಿಂದಲ್ಲ, ರಾಜ್ಯದಿಂದಲ್ಲ, ಹೊರ ರಾಜ್ಯದಿಂದ ಕೂಡ ಕಲ್ಕೇರಿ ಗ್ರಾಮದ ಮಡಿವಾಳೇಶ್ವರ ಜಾತ್ರೆಗೆ ಅಸಂಖ್ಯಾತ ಭಕ್ತರು ಆಗಮಿಸುತ್ತಾರೆ. ಹೀಗಾಗಿ ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಕಲ್ಕೇರಿ ಗ್ರಾಮದ ಮಡಿವಾಳೇಶ್ವರ ಜಾತ್ರೆಗೆ ಆಗಮಿಸಿ ಭಕ್ತರು ಪುನೀತರಾಗುವಂತ ಈ ಹಿನ್ನೆಡ ಹನ್ನೆರಡನೇ ಶತಮಾನದಿಂದ ಹಿಡಿದು ಈ ಕಲ್ಕೇರಿ ಗ್ರಾಮದಲ್ಲಿ ಜಾತ್ರಾ ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಕಲ್ಕೇರಿ ಗ್ರಾಮದ ಇತಿಹಾಸ ಕೂಡ ಮಂಜುಳಾನ ಹೇಳಿದ್ರು. ಈ ಜಿಲ್ಲೆಯಲ್ಲಿ ಏನ ಎರಡು.
ಪ್ರತಿ ವರ್ಷನೂ ವಿಜೃಂಭಣೆಯಿಂದ ಆಗ್ತದೆ. ಈ ವರ್ಷನೂ ಅತಿ ವಿಜೃಂಭಣೆಯಿಂದ ಆಗಲಿ. ಅದಕ್ಕೆ ಬೇಕಾದ ಸಹಕಾರವನ್ನು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಾವು ನೀಡ್ತೀವಿ. ಅದೇ ರೀತಿ ನಮಗೆ ಜಾತ್ರೆಗೆ ಮೇನ್ ಆಗಿ ಸಮಸ್ಯೆ ಬರೋದು ಟ್ರಾಫಿಕ್ ಸಮಸ್ಯೆ. ಟ್ರಾಫಿಕ್ ಸಮಸ್ಯೆ ಬಂದಾಗ ನಾವು ಅದಕ್ಕೆಲ್ಲಾನು ಬ್ಯಾರಿಕೇಡ್ ವ್ಯವಸ್ಥೆ ಮಾಡ್ತೀವಿ, ಸಿಬ್ಬಂದಿ ಹಾಕೋತೀವಿ. ಅದರ ಜೊತೆಗೆ ಅದನ್ನ ಸಹಕಾರ ಮಾಡೋರು ಯಾರು? ಸಾರ್ವಜನಿಕರು. ಅದಕ್ಕಾಗಿ ಪೊಲೀಸರೇ ನಿಮ್ಮ ವೈರಿಗಳಲ್ಲ, ಏನೂ ಅಲ್ಲ, ನಿಮಗೆಲ್ಲಾನು ಅನುಕೂಲಕರ.